ಇಲ್ಲಿ ಮುಂದೆ ಒಂದು ಗಾಡಿ ಹೋಗ್ತೈತೆ, ಆ ಗಾಡಿ ಹಗ್ಗನೇ ಹಾಕಿಲ್ಲ ಗುರು ಮೇಲೆ, ಅದು ಯಾಕೆ ಹಂಗೆ ಹಾಕೊಂಬಂದಾರೋ ಗೊತ್ತಾಗ್ತಿಲ್ಲ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಾವು ಹೊಳಲ್ಕೆರೆ ರೂಟ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಹಿರಿಯೂರ್ ಮೇಲೆ ಹೋಗ್ತಾ ಇದೀವಿ. ಹಿರಿಯೂರ್ ಪಾಸ್ ಆಯ್ತು ಅವಾಗಲೇ. ಇಲ್ಲಿಂದ ಉಳಿಯಾರ್ವರೆಗೂ ರೋಡ್ ಟಾಪ್ ಅಂಡ್ ಟಾಪ್ ಆಗಿ ಆಗೋಗೈತೆ ಅವಾಗಲೇ. ಈ ಕಡೆನೇ ಸ್ವಲ್ಪ ಆಗಿಲ್ಲ ನೋಡಿ. ಮೇಲ್ ಇದ್ದಿದ್ ರೋಡ್ ಫಸ್ಟ್ಗೆ ಎಲ್ಲ ಕೊರ್ದ್ಬಿಟ್ಟು ಯಾವ ತರ ಕೆಳಗಡೆ ರೋಡ್ ಮಾಡಿದಾರಂತ. ನಮಗೂ ನಾಯಿ ಸಾಕ್ಬೇಕಂತ ತುಂಬಾ ಇಷ್ಟ, ಬಟ್ ಏನ್ ಮಾಡ್ತೀರಾ, ಸದ್ಯಕ್ಕೆ ಊರಲ್ಲಿ ಇಲ್ಲದೆ ಇರೋ ಕಾರಣದಿಂದ ಸಾಕಾಗೋಗಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ನೀವೇ ನೋಡ್ದಂಗೆ ಮೂರು ಗಂಟೆವರೆಗೂ ಗಾಡಿ ಓಡಿಸಿ ಮಲ್ಕೊಂಬಿಟ್ಟು, ನಿನ್ನೆ ಎರಡು ಸಾರಿ ಪಂಚರ್ ಹಾಕಿಸಿ ಅಂತ ಟೈರ್ ಬಿಚ್ಚಿ ಹಾಕಿ ಹೆವಿ ಮೈನೋವಾಗಿ ಹೋಗ್ಬಿಟ್ಟಿದ್ದು, ಗಾಡಿ ಓಡ್ಸೋಕ್ಕೆ ಆಗಲಿಲ್ಲ. ಹೆವಿ ನಿದ್ದೆ ಬರೋದು, ಹಂಗಾಗಿ ಹಂಗಾಗಿ ಸೈಡ್ಗೆ ಹಾಕಿ ಮಲಗಿದ್ದು. ಇವಾಗ ಟೈಮ್ ಬಂದು ಏಳುವರೆ, ಇವಾಗ ಎದ್ದಿದ್ದೀವಿ ಹೊಸಪೇಟೆಯಿಂದ ಬಿಡುವ ಸಮಯ. ಬನ್ನಿ ಇಲ್ಲಿಂದ ಹೋಗೋಣ. ಇಲ್ಲಿಂದ ನಾನ್ ಸ್ಟಾಪ್ ಒಂದೇ ಸ್ಟ್ರೆಚ್ ಚಿತ್ರದುರ್ಗ. ತುಂಗಭದ್ರಾ ನದಿ ಗೇಟ್ಗಳನ್ನೆಲ್ಲ ಓಪನ್ ಮಾಡಿ ನೀರು ಹೊರಗಡೆ ಬಿಟ್ಟಿದ್ದಾರೆ ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಈ ಕಡೆ ಹೋಗೋಕ್ಕಿಂತ ಆ ಕಡೆಯಿಂದ ಬರ್ತಾ ಲೆಫ್ಟ್ ಸೈಡ್ ತಿರುಗಿ ನೋಡಿದ್ರೆ ಸಖತ್ತಾಗಿ ಕಾಣುತ್ತೆ. ಇಲ್ಲಿ ಈ ಕಡೆ ಬ್ರಿಡ್ಜ್ ಬಂದು ಡೌನ್ ಅಲ್ಲಿ ಇದೆ, ಆ ಕಡೆ ಬ್ರಿಡ್ಜ್ ಹೈಟ್ ಅಲ್ಲಿ ಇರೋದ್ರಿಂದ ಆ ಕಡೆಯಿಂದ ಚೆನ್ನಾಗಿ ಕಾಣುತ್ತೆ. ಇಲ್ಲಿಂದ ಸೂಪರ್ ಆಗಿ ಕಾಣುತ್ತೆ ನೋಡಿ. ಯಾಕೋ ಫುಲ್ ಗೇಟ್ಗಳು ಓಪನ್ ಮಾಡಿಲ್ಲ, ಒಂದು ಏಳ ಎಂಟು ಗೇಟ್ ಓಪನ್ ಮಾಡ್ದಂಗಿದ್ದಾರೆ ಅಷ್ಟೇ. ಹೊಸಪೇಟೆಗೆ ಬಂದ್ರೆ ಸಾಕು, ನಮ್ಮೂರಿಗೆ ಬಂದಂಗೆ ಆಗ್ಬಿಡುದು. ಇಲ್ಲಿಂದ ಇನ್ನೇನು ನೂರ ಇಪ್ಪತ್ತು ಕಿಲೋಮೀಟರ್ ಅಲ್ವಾ ಊರು, ಏನೋ ಒಂದು ರಿಲೀಫು ಹೊಸಪೇಟೆಗೆ ಬಂದ್ಬಿಟ್ರೆ. ವಿವೋ ಅಷ್ಟೇ ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಇವತ್ತು. ಕ್ಲೈಮೇಟ್ ಚೆನ್ನಾಗೈತೆ ಇವತ್ತು. ಏನ್ ಗುರು ತುಂಗಭದ್ರಾ ಬ್ಯಾಕ್ ವಾಟರ್ ಇಷ್ಟೊಂದು ನೀರು ಬಂದ್ಬಿಟ್ಟವ. ರೀಸೆಂಟ್ ಆಗಿ ಬಂದಾಗ ಇಷ್ಟೊಂದು ಇರ್ಲೇ ಇಲ್ಲ ನೋಡಿ. ನೋಡಿದ್ರೆ ಅದು ಸಮುದ್ರ ತರ ಕಾಣ್ತಾ ಇದ್ದಪ್ಪ ಇವಾಗ, ಅಷ್ಟೊಂದು ನೀರು ಬಂದ್ಬಿಟ್ಟಿದಾವ ಆಲ್ರೆಡಿ. ಎಲ್ಲ ಫೋಟೋ ಶೂಟ್ಗೆ ನಿಲ್ಸ್ಕೊಂಡಿದ್ದೀರಾ, ನಿಲ್ಸೋದು ಒಳ್ಳೇದಲ್ಲ, ಗಾಡಿ ಹತ್ಕೊಂಡು ಹೊಲ್ಟೋಗ್ರಿ ಫಸ್ಟು. ಆ ಕಡೆಯಿಂದ ಸ್ಪೀಡಾಗಿ ಬರ್ತಾವ ಲಾರಿಗಳೆಲ್ಲ. ಸಖತ್ ನೀರು ಬಂದ್ಬಿಟ್ಟೈತೆ ನೋಡಿ, ಎಲ್ಲಿವರೆಗೂ ಬಂದೈತೆ. ಫೈನಲ್ ಆಗಿ ನಮ್ಮ ಚಿತ್ರದುರ್ಗನ ಕರೆಕ್ಟು ಹತ್ತು ಗಂಟೆಗೆ ರೀಚ್ ಆಗಿದ್ದಾಯ್ತು. ಟೈಮ್ ನೋಡಿ, ಕರೆಕ್ಟು ಹತ್ತು ಗಂಟೆ ಆಯಿತು. ಇಲ್ಲಿ ಮುಂದೆ ಒಂದು ಗಾಡಿ ಹೋಗ್ತೈತೆ, ಆ ಗಾಡಿ ಹಗ್ಗನೇ ಹಾಕಿಲ್ಲ ಗುರು ಮೇಲೆ, ಅದು ಯಾಕೆ ಹಂಗೆ ಹಾಕೊಂಬಂದಾರೋ ಗೊತ್ತಾಗ್ತಿಲ್ಲ. ಒಳಗಡೆ ಒಂದು ತಾಡ್ಪಲ್ಲು ಹಗ್ಗ ಎಲ್ಲ ಹಾಕಿದ್ದಾರೆ, ಅದಾದ್ಮೇಲೆ ಮಳೆ ಜಾಸ್ತಿ ಆಯ್ತು ಅಂತ ಇನ್ನೊಂದು ತಾಡ್ಪಲ್ ಹಾಕಿರ್ಬೇಕು. ಹಂಗಾಗಿ ಅದಕ್ಕೆ ಎರಡೆರಡು ಹಗ್ಗ ಹೊಡ್ಕೊಂಡ್ ಬಂದಿದ್ದಾರೆ. ತೋರಿಸ್ತೀನಿ ಬನ್ನಿ ಸೈಡಿಂದ ನಿಮಗೆ. ಹಿಂದೆ ಮಾತ್ರ ಮೂರು ಬೆಲ್ಟ್ ಹಾಕಿರೋದು ಅಷ್ಟೇ. ಅದಕ್ಕೆ ನೋಡಿ ಆ ಕಡೆ ಈ ಕಡೆ ಹಾಕೇ ಇಲ್ಲ ಮೇಲೆ ಹಗ್ಗ, ಹಂಗೆ ಹೋಗ್ತಾ ಇದೆ ನನ್ನ. ಬೆಲ್ಟ್ ಇದೆ ಬ್ರೋ, ಅದು ಕಟ್ಟಿದ ನೋಡಿ, ಎಳೆದಿಲ್ಲ ಒಂದ್ ಎರಡು ಮೂರು ತಾಗೆ ಸೈಡಲ್ಲೆಲ್ಲ ಎಳೆದ್ ಕಟ್ಟಿದ ನೋಡಿ, ಹಗ್ಗನೇ ಹಾಕಿಲ್ಲ ಅಣ್ಣ, ಆರಾಮಾಗಿ ಹೋಗ್ತಾ ಇದೆ. ಇನ್ನೇನು ಊರ ಹತ್ತತ್ರ ಬಂದ್ವಿ, ಇದೇ ಊರು ನಮ್ಮ ದುರ್ಗ. Welcome to Chitradurga. ಇವಾಗಿಲ್ಲ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಮನೆಗೆ ಹೋಗಿ ಟಿಫನ್ ಗಿಫನ್ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಒನ್ ಅವರ್ ರಿಟರ್ನ್ ಬಂದ್ಬಿಟ್ಟು ಬಿಡೋಣ. ಹನ್ನೊಂದು ಗಂಟೆಗೆ ಇಲ್ಲಿಂದ ಬಿಡೋ ಪ್ಲಾನಿಂಗು.
ಗಾಡಿನ ಸದ್ಯಕ್ಕೆ ಇಲ್ಲಿ ನಿಲ್ಸಿದೀವಿ. ಇಲ್ಲಿ ಬೈಕ್ ಇದೆ ಬಂಕಲ್ಲಿ, ಬೈಕ್ ಎತ್ಕೊಂಡು ಮನೆಗೆ ಹೋಗಿ ಬರೋಣ ಬನ್ನಿ.
Two hours later.
ಮನೆಗೆ ಹೋಗ್ಬಿಟ್ಟು ಫ್ರೆಶ್ ಆಗಿ ಬಂದಿದ್ದಾಯ್ತು. ಇವಾಗ ಗಾಡಿ ಎತ್ಕೊಂಡು ಹೋಗ್ಬೇಕು. ಎಷ್ಟೊತ್ತಿದ್ರೆ ಇವತ್ತು ಖಾಲಿ ಮಾಡೋಣ ಅಂತ ನೋಡೋಣ, ಏನೇನಾಗುತ್ತೋ ಗೊತ್ತಿಲ್ಲ. ಈಗ ಇಲ್ಲಿಂದ ಬಿಡೋ ಟೈಮು, ಇಲ್ಲಿಂದ ಹೋಗೋಣ ಬನ್ನಿ. ಇವಾಗ ಇಲ್ಲಿ ಬಿಟ್ರೆ ರೂಟ್ ಬಂದು ಇಲ್ಲಿಂದ ಹೊಳಲ್ಕೆರೆ, ಹೊಸದುರ್ಗ, ಹೊಸದುರ್ಗದಿಂದ ಅರಸೀಕೆರೆ ಮೇಲೆ ಹೋಗೋಣ ಅಂತ. ಶ್ರೀರಾಮ್ಪುರ ಹೋಗಿ ರೈಟ್ ಹೋಗಿ ಅರಸೀಕೆರೆ ಮೇಲೆ ಹಾಸನ ಹೋಗೋಣ ಅಂತ. ಶ್ರೀರಾಮ್ಪುರದಿಂದ ಒಳಗೋಗಿ ರೋಡ್ ಹೋಗುತ್ತಲ್ಲ ಹಂಗೆ, ಅದು ಯಾವುದೋ ಗೇಟ್ ಬರುತ್ತೆ ಹಂಗೆ, ಅದೇ ರೂಟೇ ಚೂಸ್ ಮಾಡಿದೆ. ಹಿಂಗೆ ಹುಳಿಯಾರ ಮೇಲೆ ಹೋಗೋದು ಸುಮ್ಮನೆ ಲೇಟ್ ಆಗುತ್ತೆ ಅಂತ ಅಷ್ಟೇ. ಇಲ್ಲಿಗೆ ನಮ್ಮ ಡ್ಯೂಟಿ ಮುಗೀತು. ಇವಾಗ ಬ್ರೋ ನಿಮ್ಮದೇ ಡ್ಯೂಟಿ. ಇಲ್ಲಿಂದ ಇದ್ರ ಮೇಲೆ ಹೋಗ್ಬಿಡೋಣ, ಹೊಳಲ್ಕೆರೆ ಮೇಲೆ, ಅದೇ ಬೆಸ್ಟು.
ಒಳಗೆ.
ಹೊಳಲ್ಕೆರೆ, ಹೊಸದುರ್ಗ ಹಿಂಗೆ ಹೋಗ್ಬಿಡೋಣ.
ಹ್ಮ್
ಹಿಂಗೆ ಹುಳಿಯಾರ ಮೇಲೆ ಹೋಗ್ಬೋದು, ಟೈಮ್ ಸಿಗಾಬಿಡುತ್ತೆ, ತಿಂದಾಕ್ಬಿಡುತ್ತೆ.
ಹ್ಮ್
ಹಿಂಗೆ ಬೆಸ್ಟ್ ಇದು ರೋಡ್ ಚೆನ್ನಾಗೈತೆ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಾವು ಹೊಳಲ್ಕೆರೆ ರೂಟ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಹಿರಿಯೂರ್ ಮೇಲೆ ಹೋಗ್ತಾ ಇದೀವಿ. ಹಿರಿಯೂರು ಪಾಸ್ ಆಯ್ತು ಅವಾಗಲೇ. ಹಿರಿಯೂರಿಂದ ಹುಳಿಯಾರು, ಹುಳಿಯಾರಿಂದ ತಿಪ್ಟೂರು, ತಿಪ್ಟು ತಿಪ್ಟೂರಿಂದ ದುದ್ದ, ದುದ್ದದಿಂದ ಮಾಮೂಲಾಗಿ ಹಾಸನ ಹೊರಟೋಗ್ತೀವಿ. ವಂದನೆಗಳು ಪುನಂ ಬನ್ನಿ ಹಿರಿಯೂರಿಗೆ. ಇಲ್ಲಿಗೆ ಹಿರಿಯೂರು ಮುಗೀತು. ಇಲ್ಲಿಂದ ನೆಕ್ಸ್ಟ್ ಇವಾಗ ಆರಾಮಾಗಿ ಹೋಗೋಣ. ರೋಡ್ ಚೆನ್ನಾಗಿ ಮಾಡಿದ್ದಾರೆ ಹಿರಿಯೂರಿಂದ ಹುಳಿಯಾರಿಗೆ ರೋಡ್ ಸೂಪರಾಗಿ ಮಾಡಿದ್ದಾರೆ ಇವಾಗ. ಸದ್ಯ ನಿನ್ನೆಯಿಂದ ಗಾಡಿ ಎಲ್ಲೂ ಕೈ ಕೊಟ್ಟಿಲ್ಲ, ಅಂದರೆ ಟೈರ್ ಕೈ ಕೊಟ್ಟಿಲ್ಲ. ಏನು ಮಾಡಿದ್ವಿ ಅಂದರೆ ಲಾಸ್ಟಿಗೆ ಹೊರ್ಗಡೆದು ಒಳಗಡೆ ಹಾಕಿ, ಒಳಗಡೆ ಹೊರಗಡೆ ಹಾಕಿದ್ವಿ. ಹಾಗಾಗಿ ಏನು ಸಮಸ್ಯೆ ಆಗಿಲ್ಲ. ಇಲ್ಲೇ ಒಂದು ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಗಾಡಿ ಸೈಡ್ಗೆ ಹಾಕಿದ್ವಿ. ಇಲ್ಲೇ ಅಂಗಡಿ ಇದೆ, ಕುಡ್ಕೊಂಡು ಇಲ್ಲಿಂದ ನಾನು ಸ್ಟಾಪಾಗಿ ಹೋಗೋಣ. ರೋಡೆಲ್ಲ ಆ ಕಡೆ ಮಾಡಬೇಕು, ಇನ್ನು ಕನ್ಸ್ಟ್ರಕ್ಷನ್ ನಡೀತೈತೆ. ಇಲ್ಲೊಂದು ಗಾಡಿ ಬೇರೆ ಕೆಟ್ಟೋಗೈತೆ ನೋಡ್ರಿ, Tata Signa sixteen wheel tip. Actually ಹಂಗೆ ಮಾಡ್ತಾರೆ ರೋಡು. ಸದ್ಯಕ್ಕೆ ಈ ರೋಡು ಓಲ್ಡ್ ರೋಡ್ ಇದು, ಇನ್ನು ಇದರಲ್ಲೇ ಗಾಡಿಗಳು ಬಿಡ್ತಾ ಇದ್ದಾರೆ. ಗುಡ್ಡ ಎಲ್ಲ ಬೆಟ್ಟ ಎಲ್ಲ ಕೊರೆದು ಕೊರೆದು ರೋಡ್ ಮಾಡ್ತಾ ಇದ್ದಾರೆ. ವ್ಯೂ ಅಂತೂ ಸಖತ್ತಾಗಿರುತ್ತೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಈ ರೋಡಲ್ಲಿ. ಬಟ್ ಅಪ್ಪು ಹೆವಿ ಅಪ್ಪು, ಹಿರಿಯೂರು ಬಿಟ್ರೆ ಹುಳಿಯಾರ್ವರೆಗೂ ಹೋಗೋಕ್ಕಾಗಲ್ಲ. ಇಲ್ಲಿಂದ ಹುಳಿಯಾರ್ವರೆಗೂ ರೋಡ್ ಟಾಪ್ ಅಂಡ್ ಟಾಪ್ ಆಗಿ ಆಗೋಗೈತೆ ಅವಾಗಲೇ. ಈ ಕಡೆನೇ ಸ್ವಲ್ಪ ಆಗಿಲ್ಲ ನೋಡಿ. ಮೇಲ್ ಇದ್ದಿದ್ ರೋಡ್ ಫಸ್ಟ್ಗೆ ಎಲ್ಲ ಕೊರೆದ್ಬಿಟ್ಟು ಯಾವ ಥರ ಕೆಳಗಡೆ ರೋಡ್ ಮಾಡಿದಾರಂತ. ಬಟ್ ಚೆನ್ನಾಗೈತೆ ಒಂಥರ ನೋಡಕ್ ನೋಡಿ. ಇಲ್ಲಿಂದ ತಿಪ್ಟೂರ್ ಕಡೆ ಹೋಗೋಣ. ರೈಟ್ ತಗೊಂಡು ಮುಂದೆ ಹೋಗಿ ಅಲ್ಲಿ ಲೆಫ್ಟ್ ಹೊಡೆದ್ರೆ ಸೀದಾ ತಿಪ್ಟೂರ್ ರೋಡು. ತಿಪ್ಟೂರಿಂದ ದುದ್ದ, ದುದ್ದದಿಂದ ಅರಸೀಕೆರೆ. ರೈಟ್ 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 ಯಾವಿಲ್ಲ ನಡ್ರಿ ರೈ ಬ್ರೋ. ಎಷ್ಟೊತ್ತಿಗೆ ಹೋಗ್ಬೋದು ಕಂಪ್ನಿ ಹತ್ರ?
ನಾಲ್ಕು ಗಂಟೆ ಆಗುತ್ತೆ ಬ್ರೋ.
ಖಾಲಿ ಆಗುತ್ತೆ ಅಂತೀರಾ ಇವತ್ತು?
ಹೆಂಗಿದ್ರು ಖಾಲಿ ಮಾಡಿಸ್ಲೇಬೇಕು ಬ್ರೋ, ಟ್ರೈ ಮಾಡ್ಬೇಕು ಆಲ್ಮೋಸ್ಟ್.
ಹಿಮ್ಮತ್ ಸಿಂಗ್ ಕಂಪ್ನಿ ಅಂತ ಬ್ರೋ, ಭಾಳ ದೊಡ್ಡ ಕಂಪ್ನಿ, ಹೆವಿ ಸ್ಟ್ರಿಕ್ಟ್ ಅಂತೆ ರೂಲ್ಸ್ ಅಲ್ಲಿ.
ಹಾಂ
ಅಲ್ಲಿ ಬ್ರೋ ಮೊಬೈಲ್ ಅಲೋ ಇಲ್ವಂತೆ ಒಂದು.
ಹಾಂ ಹಾಂ
ಆಮೇಲೆ ಮತ್ತೆ ಒಬ್ಬರನ್ನೇ ಅನ್ಸುತ್ತೆ ಬಿಡೋದು ಅಂತ ಯಾರೋ ಹೇಳಿದ್ರು, ಗೊತ್ತಿಲ್ಲ ಅದೇನೋ ಏನೇನು ರೂಲ್ಸ್ ಐತೋ ಗೊತ್ತಿಲ್ಲ.
ಹಾಂ ಹಾಂ
ಅಲ್ಲಿಗೆ ಹೋಗ್ಬೇಕು, ಗೊತ್ತಾಗ್ಬೇಕು
ಮೊಬೈಲ್ ಎಲ್ಲ ಇಲ್ಲ ಅಂದ್ರೆ ಹೆಂಗೆ ಬ್ರೋ? ಅಟ್ಲೀಸ್ಟ್ ಮೊಬೈಲ್ ಆದ್ರೂ ಬಿಡ್ಬೇಕಲ್ವಾ?
ಬ್ರೋ. ಒಂದಿನ ಎರಡು ದಿನ ಆದ್ರೂ ಬಿಡಲ್ಲ ಅಂತೆ, ಒಳಗೆ ಹೋದ್ಮೇಲೆ ಹೊರಗಡೆ ಬರೋವರೆಗೂ ಮುಗೀತ್ ಲಾಕ್.
ಓ,
ಎರಡು ಕಿಲೋಮೀಟರ್ ಐತಂತ ಕಂಪ್ನಿ.
ಒಳಗಡೆ.
ಹಾಂ, ನಡ್ಕೊಂಡೆ ಹೋಗಿ ನಡ್ಕೊಂಡೆ ಹೊರಗೆ ಬರ್ಬೇಕಂತೆ. ಒಳಗಡೆ ಊಟ ಗೀಟ ಏನೋ ಸಿಗಲ್ಲ ಅಂತ. ಗ್ಲಾಸ್ ಇಸ್ಕೊಡು. ಆರಾಮ ಗುರು, ಆರಾಮ? ಎಲ್ಲಿಗೆ?
ಯಾವ್ರು ನಿಮ್ದು? ಹೌದಾ, ಉಳ್ಯಾರು ಹೋಗ್ತಾ ಇದ್ರ? ಹಾಂ, ಸೈಡ್ಗೆ ಹಾಕ್ತೀನಿ ಬಾ ಗುರು. ಹಾಕ್ ಗುರು ಅಲ್ಲಿ ಸೈಡ್ಗೆ ಮುಂದೆ. ನಮ್ಮ ಸಬ್ಸ್ಕ್ರೈಬರ್ನ ಮಾತಾಡಿಸಿ ಕಳ್ಸಿ ಬಂದಿದ್ದಾಯ್ತು ಬ್ರೋ. ಎರಡು ಕಿಲೋಮೀಟ್ರ್ ಕಂಪ್ನಿ ಒಳಗೆ ಹೋಗಿ ಹೊರಗೆ ಬರ್ಬೇಕಾದ್ರೆ ನಡ್ಕೊಂಡೋಗಿ ನಡ್ಕೊಂಬರ್ಬೇಕು.
ಹಾ, ಆಕ್ಚುಲಿ ಇಬ್ಬರನ್ನ ಬಿಡ್ತಾರ ಇಲ್ವಾ ಅದು ಕನ್ಫರ್ಮೇಶನ್ ಇಲ್ಲ ಅಲ್ಲ ಇದನ್ನ.
ಆಮೇಲೆ ಇನ್ನು ಇಲ್ಲ. ಏಕೆ
ಬಿಟ್ಟಿಲ್ಲ ಅಂದ್ರೆ ಹೆಂಗೆ ಅಂತ.
ಅಲ್ಲಿ ರೆಸ್ಟ್ ರೂಮ್ ಇರ್ತದೆ ಬ್ರೋ, ವೇಟಿಂಗ್ ಅಲ್ಲಿ ಇರ್ತದೆ.
ಅಲ್ಲ, ರೆಸ್ಟ್ ರೂಮ್ ಅಂತಲ್ಲ, ಒಬ್ಬೊಬ್ರೆ ಬೇಜಾರಾಗ್ಬಿಡುತ್ತೆ ಈ ದಿವಸ ಜೊತೆಲಿ ಇದ್ರೆ.
ಹ್ಞೂ ಅದೇ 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 ಏನಿಲ್ಲ ಬ್ರೋ, ಬೇಗ ಖಾಲಿ ಮಾಡ್ತಾರಂತೆ. ಓ ಟ್ರಿಪ್ ನಮ್ಮ ಹುಡುಗ ತುಂಬ್ಕೊಂಡ್ ಬಂದಿದ್ನಲ್ಲ ಇದೇ ಮೆಟೀರಿಯಲು, ಅವ್ನು ಹೇಳಿದ್ ಲೆಕ್ಕ ನೋಡಿದ್ರೆ ಅವ್ನು ಬೆಳಗ್ಗೆ ಆರು ಗಂಟೆಗೆ ಬಂದು ಎಂಟ್ರಿ ಮಾಡ್ಸದಂತೆ, ಹನ್ನೊಂದು ಗಂಟೆಗೆ ಒಳಗೆ ಕರೆದು ಹನ್ನೆರಡು ಗಂಟೆಗೆ ಖಾಲಿ ಮಾಡಿ ಕಳಿಸ್ಬಿಟ್ರಂತೆ ಒನ್ ಅವರಲ್ಲಿ.
ಹಾ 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 ಫೋರ್ಕ್ ಲಿಫ್ಟಿಂಗ್ ಅಲ್ವಾ?
ಒಳ ಹ್ಞೂ ಅನ್ಲೋಡ್ ಮಾಡೋದೇನು ಲೇಟ್ ಆಗಲ್ಲ ಬ್ರೋ, ರೂಲ್ಸ್ ಜಾಸ್ತಿ ಒಂದೊಂದು ಕಂಪ್ನಿಗಳಾಗ, ಅದೇ ಬೋರ್ ಆಗೋದು. ನೋಡೋಣ ಬ್ರೋ, ನಮ್ಮ ಅದೃಷ್ಟ. ಗೋವಾಕ್ ಬೇರೆ ಲೋಡ್ ಬೇರೆ ಸೆಟ್ ಮಾಡ್ತಾ ಇದೀವಿ ನಾವಲ್ಲೇ.
ಹೆಂಗಿರೋದು ನೋಡುವ. ಹಾ,
ಗೋವಾಗಿದ್ರೆ ಗೋವಾಕ್ ಹಿಂಗೆ ಹೋಗ್ಬಿಡೋಣ. ಹಾಸನಿಂದ ಶಿವಮೊಗ್ಗ ಒನ್ ಅವರ ಹಿಂಗೆ ಹೋಗ್ಬೇಕು. ರಾಮನಗರ ರೋಡ್ ಕ್ಲೋಸ್ ಆಗ್ಬಿಟ್ಟೈತೆ ಗೋವಾ.
ಕ್ಲೋಸ್ ಆಗಿದೆಯಲ್ಲ ಅದು,
ಹಾಂ, ಹಿಂಗೆ ಓಡಾಡಬೇಕು. ಹೋಗೋಣ. ಇನ್ನು ಬೆಂಗ್ಳೂರ್ಗೆ ಹೋಗ್ಬೇಕು, ಎ ಸಿ ರೆಡಿ ಮಾಡಿಸ್ಬೇಕು. ಅದಕ್ಕಂತೂ ಅದೃಷ್ಟನ ಕೂಡ ಬರ್ತಾ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ. ತಿಪ್ ಇವಾಗ ನೆಕ್ಸ್ಟ್ ಸ್ಟಾಪು ತಿಪ್ಟೂರು, ತಿಪ್ಟೂರಿಂದ ದುದ್ದ, ದುದ್ದದಿಂದ ಹಾಸನು. ಹಂಗೆ ಬರ್ತಾ ಒಂದು ಇಂಡಿಯನ್ ಸಿಕ್ತು, ಇಂಡಿಯನ್ ಆಯಿಲು. ಇಲ್ಲೇ ಒಂದು ಎರಡು ಸಾವಿರಕ್ಕೆ ಡೀಸೆಲ್ ಹಾಕ್ಸಿದ್ವಿ. ಇಲ್ಲಿಂದ ಆರಾಮಾಗಿ ಹೋಗ್ಬಿಡುತ್ತೆ. ಹೋಗುತ್ತಲ್ವ ಬ್ರೋ, ಇನ್ನು ಎಂಬತ್ತು ಕಿಲೋಮೀಟ್ರ್ ಹೋಗಲ್ವ?
ಆರಾಮಾಗಿ ಹೋಗುತ್ತೆ.
ಎರಡು ಸಾವಿರಕ್ಕೆ ಆರಾಮಾಗಿ ಹೋಗುತ್ತೆ. ಹೋಗೋಣ ಬನ್ನಿ ಇಲ್ಲಿಂದ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಪೆಟ್ರೋಲ್ ಬಂಕರ್ ಕೂಡ ನಮ್ಮ ಸಬ್ಸ್ಕ್ರೈಬರೇನೆ. Right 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 right.
matter ಏನಾಗಿರೋದು ಅಂದ್ರೆ ಈ ಟೈಮ್ ಮೈಲೇಜ್ ಇಲ್ಲ ಬ್ರೋ,
ಹಾಂ, ಗಾಡಿ ಮೈಲೇಜೇ ಬಂದಿಲ್ಲ ಈ ಟ್ರಿಪ್.
ಮೈಲೇಜ್ ಇಲ್ಲ.
ಹೆಚ್ಚು ಕಡಿಮೆ ಹದಿನೇಳುವರೆ ಪ್ಲಸ್ ಒಂದು ಎರಡು, ಒಂದು ನಾಲ್ಕೂವರೆ, ಹದಿನೆಂಟು, ನಾಲ್ಕು ಇಪ್ಪತ್ತೆರಡು, ಇಪ್ಪತ್ನಾಲ್ಕು ಸಾವಿರ ಡೀಸೆಲ್ ಕುಡ್ದೈತಿ.
ಡೀಸೆಲ್ ಕುಡಿಯೋದು.
ಏನು ಮಾಡಂಗಿಲ್ಲ ಬ್ರೋ. ಬನ್ನಿ, ಇಲ್ಲಿಂದ ಇನ್ನು ಎಂಬತ್ತು ಕಿಲೋಮೀಟ್ರ್ ಐತೆ ಹಾಸನ, ಹೋಗೋಣ. ಕರೆಕ್ಟಾಗಿ ದುದ್ದಾಗಿ ಬರೋ ಅಷ್ಟೊತ್ತಿಗೆ ನೋಡಿ ಟೈಮ್ ನೋಡಿ ನಾಲ್ಕು ಗಂಟೆ ಆಗೋಯ್ತು ಆಗ್ಲೇ. ಇವಾಗ ಇಲ್ಲಿಂದ ರೈಟ್ ಹೊಡಿಬೇಕು. ಬೋರ್ಡ್ ಬೇರೆ ಐತೆ ನೋಡ್ರಿ, ಹಾಸನ್ ರೈಟ್ ಅಂತ. ಇಲ್ಲಿ ರೈಟ್ ಹೊಡೆದ್ರೆ ಒಂದೇ ರೋಡ್ ಹಾಸನ್ಗೆ. ಬನ್ನಿ ಹೋಗೋಣ. ನಮ್ಮ ಲೋಕಲಲ್ಲಿ ಎಗ್ ರೈಸ್ ತಿಂದ್ಬಿಟ್ಟು ಸುಮಾರು ದಿನ ಆಗೋಗಿತ್ತು. ಎಗ್ ರೈಸ್ ತಿನ್ಕೊಂಡು ಹೋಗೋಣ ಅಂತ ಸೈಡ್ಗೆ ಹಾಕಿದ್ದೀವಿ. ನಾಲ್ಕು ಗಂಟೆ ಆವಾಗಲೇ. ಮಧ್ಯಾಹ್ನ ಊಟ ಏನು ಮಾಡಿಲ್ಲ, ಬೆಳಗ್ಗೆ ಮನೆ ಊಟ ಆಗಿರೋದ್ರಿಂದ ಮಧ್ಯಾಹ್ನ ಅವಶ್ಯಕತೆ ಏನಿಲ್ಲ. ಹಂಗೆ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮಾತಾಡ್ಸ್ಕೊಂಡು ಹಂಗೆ ಮಾತುಕತೆ ಎಲ್ಲ ಆಡ್ಕೊಂಡು ಬಂದಿದ್ದಾಯ್ತು ಅಲ್ಲಿಂದ ಡೈರೆಕ್ಟಾಗಿ. ಫೈನಲ್ ಆಗಿ ಹಾಸನ್ ರೀಚ್ ಆಗಿದ್ದಾಯ್ತು. ನೋಡ್ಬೋದು ಇಲ್ಲಿ ಹಾಸನ ನಗರಕ್ಕೆ ಸುಸ್ವಾಗತ. ಇಲ್ಲಿಂದ ಇನ್ನ ಫ್ಯಾಕ್ಟ್ರಿ ಇನ್ನೊಂದು ಸ್ವಲ್ಪ ದೂರ ಐತೆ, ಹೋಗ್ಬೇಕು. ಆ ಕಡೆ ಮೈಸೂರು ರೋಡ್ಗೆ ಹೋಗ್ಬೇಕು, ಸಿಟಿ ಎಲ್ಲ ಪಾಸ್ ಮಾಡ್ಕೊಂಡು ಹೋಗಿ ಖಾಲಿ ಮಾಡಿಸ್ಬೇಕು. ಇವತ್ತು ಆಗೋ ಡೌಟು, ನಾಳೆ ಬೇರೆ ಭಾನುವಾರ. ಇನ್ನು ಹಾಸನಿಗೆ ಬಂದಾದ್ಮೇಲೆ ನಮ್ಮ ಫ್ರೆಂಡ್ ಒಬ್ಬನ್ ಸಿಕ್ಕ ನೋಡಿ, ಇವನೇ.
ನೋಡಿ ನಮ್ ಸಿಂಬಾ.
ಯಾವ್ದದು?
Simba.
Simba.
Simba Simba.
ಗಾಡಿ ತಗೊಂಡು ಕಂಪ್ನಿ ಹತ್ರ ಹೋಗ್ತಾ ಇದೀವಿ. ಏನು ಇವತ್ತು ಖಾಲಿ ಇನ್ನೇನು ಆಗಲ್ಲ, ಸುಮ್ಮನೆ ಕಂಪ್ನಿ ಹತ್ರ ಹಾಕಿ ಆರಾಮಾಗಿ ಸುತ್ತಾಡ್ಕೊಂಡು ಇರೋಣ.
Simba tata ಮಾಡು ಎಲ್ಲರಿಗೂ.
ಬಾಯ್ ಬಾಯ್.
ಕಾರ್ ಓಡ್ಸಪ್ಪ ಪುಣ್ಯಾತ್ಮ, ನಿನ್ನ ಗಾಡಿ ಓಡಿಸ್ ಕರೆಕ್ಟಾಗಿ ಫಸ್ಟು.
ಸಿಂಬ.
ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಕಂಪ್ನಿ ಇರೋದು. ಫಸ್ಟ್ ಕಂಪ್ನಿ ಹತ್ರ ಹೋಗಿ ಎಂಟ್ರಿ ಮಾಡಿಸ್ಬಿಡೋಣ, ಆಮೇಲೆ ಟೆನ್ಷನ್ ಇರಲ್ಲ ಆರಾಮಾಗಿ. ನಮಗೂ ನಾಯಿ ಸಾಕ್ಬೇಕಂತ ತುಂಬ ಇಷ್ಟ, ಬಟ್ ಏನು ಮಾಡ್ತೀರಾ, ಸದ್ಯಕ್ಕೆ ಊರಲ್ಲಿದೆ ಸದ್ಯಕ್ಕೆ ಊರಲ್ಲಿ ಇಲ್ಲದೆ ಇರೋ ಕಾರಣದಿಂದ ಸಾಕಾಗೋಗಿಲ್ಲ.
ನೆಕ್ಸ್ಟ್ ಟೈಮ್ ಇದ್ರದ್ದೇ ಮರಿ ಕೊಡ್ತೀನಿ ಬಾ ಮಚ್ಚ.
ನೆಕ್ಸ್ಟ್ ಮುಂದೆ ನೋಡೋಣ, ಫ್ಯಾಮಿಲಿ ಮ್ಯಾನ್ ಆದ್ಮೇಲೆ ಸಾಕೋಣ.
ಏ ಇಲ್ಲ ಇಲ್ಲ
ಇಲ್ಲೇ ಹೋಗ್ಬೇಕಿತ್ತ
ಇಲ್ಲ ಬಿಡು, ನಡಿ ನಡಿ ನಡಿ, ಮುಂದೆ ಬರೋಣ.
ಹೇಳೋದಲ್ವೇನಲ್ಲ, ಇಲ್ಲೇ ಹೋಗ್ಬೇಕು ಅಂತ.
ಇಲ್ಲ ಇಲ್ಲ, ಮುಂದೆ ನಡಿ.
ಹಂಗೆ ಬರೋಣ,
ನೆಕ್ಸ್ಟ್
ನಡ್ರಿ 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 ನಡ್ರಿ. ನಮ್ಮ ಇದೇ ಕಂಪ್ನಿ ಹಿಮ್ಮತ್ ಸಿಂಗ್, ಯಾವ್ದು ಹಿಮ್ಮತ್ ಸಿಂಗ್, ಹಿಮ್ಮತ್ ಸಿಂಗ್ ಅಂತ.
ವಿಮಾನ್ ಸಿಂಗ್
ಬಟ್ ಇವತ್ತು ನಾಳೆ ಖಾಲಿ ಆಗೋ ಡೌಟೆ. ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಬಂದರೆ ಇದೊಂದು ರೂಲ್ಸು. ನಮ್ಮ ಸಬ್ಸ್ಕ್ರೈಬರ್ ಅಣ್ಣ ಪಾಪ ಬೆಳಗ್ಗೆಯಿಂದ ಕಾಯ್ತೈತೆ, ಸುರೇಶ್ ಅಣ್ಣ, ಸೂರ್ಯ ಅಣ್ಣ. ನಾವು ಬರ್ತೀವಿ ಅಂದಿದ್ದಕ್ಕೆ ಅವ್ರದ್ದು ಇದೇ ಗಾಡಿ ತರ್ಟಿ ಟೂ ಫೀಟ್ ಓಡಿಸೋದು. ಬಾಗುರು ಲೋಡ್ಕೆ ಹೋಗಿಲ್ಲ ಅವ್ರ ಪಾಪ, ಬೆಳಗ್ಗೆಯಿಂದ ಇಲ್ಲೇ ಕಾಯ್ಕೊಂಡವ್ರು.
ಓಪನ್ ಮಾಡಿದ್ ಬನ್ನಿ. ನಾನು ಲಾಕ್ ಓಪನ್ ಮಾಡಿದ್ದೀನಿ, ನೀವೆಲ್ಲ ಹೋಯ್ತೀರಾ
ಹೆಂಗುರು ಆರಾಮ?
ಆರಾಮಣ್ಣ.
ಎಲ್ಗೂ ಹೋಗ್ಲಿಲ್ಲ?
ಎಲ್ಲೋಗ ನಾನು ನೀನು ಅದೇ ಬರ್ತೀಯ ಅಂತ ಕಾಯ್ಕೊಂಡಿದ್ದೆ.
ಹಾಂ,
ಎರಡು ಕಿಲೋಮೀಟರ್ ಅವ್ರ ಬರ್ತೀಯ ನೀನು.
ಓ ನಮ್ಗೆ ಗೊತ್ತಲ್ಲ ಗುರು, ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಜನ ಮೀಟ್ ಮಾಡ್ಕೊಂಡ್ ಬಂದಿರೋದು ಇಲ್ಲಿಗೆ. ಏನು ಮಾಡ್ತೀರಾ ಹಾಸನ್ಗೆ ಎಂಟ್ರಿ ಆದಾಗಿಂದ.
ಮಚ್ಚ? ನಾನು ಮಾತ್ರ ಮೀಟ್ ಆಗಿಲ್ಲ, ನೀನೇ ಮೀಟ್ ಆಗಿರೋದು.
ಏ ನೀನು ನನ್ನ ಫ್ರೆಂಡ್ ಸುಮ್ಮನಿರ, ನೀನು ಬಂದಾಗೆಲ್ಲ ಸಿಗ್ತೀಯ, ನಿನಗೆ ಯಾಕೆ ಎಲ್ಲಿಂದ?
ಅಲ್ಲ, ಆದ್ರೆ ನಾನು ಮೀಟ್ ಆಗಿಲ್ಲ, ನೀನೇ ನನ್ನ ಮೀಟ್ ಆಗಿದ್ದು ಇವತ್ತು.
ಹೌದೌದೌದು, ಇಲ್ಲ ಮುಂದೆ ಹೋಗಿ ಟೀಗೆ ಕುಡ್ಕೊಂಡ್ ಬರೋಣ, ಯಾವುದೋ ಒಂದು ಹೂ ಅಷ್ಟೇ. ಇದೇ ಕಂಪ್ನಿಲೇ ಗಾಡಿ ಖಾಲಿ ಆಗಬೇಕಿತ್ತು, ಬಟ್ ನಾವು ಲೇಟಾಗಿ ಬಂದಿದ್ರಿಂದ ಇವತ್ತು ಖಾಲಿ ಆಗಲ್ಲ ಅಂತ. ಟೈಮ್ ಬಂದು ಆಲ್ರೆಡಿ ಎಷ್ಟಾಯ್ತು ನೋಡೋಣ, ಒಂಬತ್ತು ಒಂಬತ್ತು ಮುಕ್ಕಾಲು. ಊಟ ಗೀಟ ಎಲ್ಲ ಮಾಡ್ಕೊಂಬಂದಿದ್ದು ಕೂಡ ಆಯಿತು. ನಮ್ಮ ಸಬ್ಸ್ಕ್ರೈಬರ್ ಇದ್ದರು, ಅವ್ರ ಜೊತೆಗೆ ಹೋಗಿ ಊಟ ಮಾಡ್ಕೊಂಬಂದ್ವಿ. ನೋಡೋಣ, ನಾಳೆ ಸಂಡೇ ಆದರೂ ಕೂಡ ಖಾಲಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ, ಖಾಲಿ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಗ್ಯಾರಂಟಿ ಇಲ್ಲ, ಹೇಳೋಕ್ಕಲ್ಲ, ನಾಳೆ ಆಗ್ಬೋದು ನಾಳೆದಾಗ್ಬೋದು. ನಾವು ಇದೇ ರೀಸನ್ಗೆ ಇಂಥ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಲೋಡೇ ಮಾಡಲ್ಲ. ಅಲ್ಲೇನೋ ನಮ್ಗೆ ಆಪ್ಷನ್ ಇರಲಿಲ್ಲ, ಮೊನ್ನೆ ತುಂಬ್ಕೊಂಬರ್ಲೇಬೇಕಾಗಿತ್ತು, ತುಂಬ್ಕೊಂಬಂದ್ವಿ ಅಷ್ಟೇ. ಬ್ರೋ ಏನಂತೀರಾ ಬ್ರೋ?
ನಾಳೆ ಖಾಲಿ ಆಗ್ಬಿಟ್ರೆ ಸಾಕು.
ಹಾಂ, ಇನ್ನೊಂದ್ಸರಿ ಬರ್ತೀರಾ ಈ ಕಂಪ್ನಿ?
ಏ ಸತ್ರು ಬರಲ್ಲ. ಏನ್ ಬ್ರೋ ಅಲ್ಲಿ ಬರ ಪರಿಸ್ಥಿತಿ ಹಂಗಿತ್ತು, ಅದಕ್ಕೋಸ್ಕರ ಬಂದಿದ್ದು.
ನಮ್ಮ ಹುಡುಗರು ಮೂರು ಮೂರು ಟ್ರಿಪ್ ಹೊಡೆದ್ರು ಬ್ರೋ.
ಮೂರ್ ಮೂರ್ ಟ್ರಿಪ್ ಇವ್ರು ಇಲ್ಲೇ ಲೋಕಲಲ್ಲೇ ಹೊಡೆದ್ರು.
ಅಲ್ಲೇ ಖಾಲಿ ಮಾಡಿ ಬೆಂಗಳೂರಾಗ ಅವ್ರು ನಾಳೆ ಲೋಡ್ ಮಾಡ್ತಾರೆ ಮತ್ತೆ ರಿಟರ್ನು.
ಹಾ,
ನಾವು ಸೋಮವಾರ ಖಾಲಿ ಆಗೋಷ್ಟೊತ್ತಿಗೆ ಹೋಗಲ್ಲ, ರೀಚ್ ಆಗಿ ಲೋಡ್ ಮಾಡಿರ್ತಾರೇನಪ್ಪ ಅವ್ರು ಮತ್ತೆ ರಿಟರ್ನ್.
ಅಲ್ಲ ನಮ್ಗೆ ಅಲ್ಲಿ ಪರಿಸ್ಥಿತಿ ಹಂಗಿತ್ತಲ್ವಾ ಬ್ರೋ, ಫಸ್ಟು ಅಲ್ಲಿಂದ ಬಂದ್ರೆ ಸಾಕು ಅನ್ಸ್ತಾ ಇತ್ತಲ್ವಾ.
ಏನು ಮಾಡಂಗಿಲ್ಲ ಬ್ರೋ, ಹಂಗಾಗಿ ಬಂದ್ವಿ ಅಷ್ಟೇ, ಏನು ಮಾಡಂಗಿಲ್ಲ.
ಹ್ಮ್.
ಇವಾಗ ಊಟ ಮಾಡ್ಕೊಂಬಂದ್ವಿ, ನೆಮ್ಮದಿಯಾಗಿ ಮಲ್ಕೊಬೇಕು. ಬೆಳಗ್ಗೆ ಎದ್ದು ನೋಡೋಣ ಏನು ಕತೆ ಏನು ಎತ್ತ ಅಂತ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತು ಬೆಳಗ್ಗೆ ಸಿಗೋಣ.
The next day.
Hi friends, ಎಲ್ಲರೂ ಗುಡ್ ಮಾರ್ನಿಂಗ್. ಇವತ್ತೆಲ್ಲಪ್ಪ ಇದ್ದೀವಿ ಅಂದರೆ ನಿನ್ನೆ ನೀವು ನೋಡ್ದಂಗೆ ಹಾಸನಕ್ಕೆ ಬಂದು ಹಾಲ್ಟ್ ಆಗಿದ್ದೀವಿ ಫ್ಯಾಕ್ಟ್ರಿ ಹತ್ರ. ಇದೇ ಫ್ಯಾಕ್ಟ್ರಿ, ಇದೇ ಫ್ಯಾಕ್ಟ್ರಿಲೇ ಗಾಡಿ ಖಾಲಿ ಆಗೋದು.
ಬಟ್ ಇನ್ನೂ ಖಾಲಿ ಆಗ್ತಾ ಇಲ್ಲ. ಇವತ್ತು ಸಂಡೇ ಬೇರೆ. ಟೈಮ್ ನೋಡಿ ಒಂಬತ್ತು ಗಂಟೆ ಐದು ನಿಮಿಷ ಆಯಿತು. ಹೋಗಿ ಟಿಫನ್ ಗಿಫನ್ ಮಾಡ್ಕೊಂಬರೋಣ ಅಂತ ಇಲ್ಲಿಂದ ಸ್ವಲ್ಪ ದೂರ ಮುಂದೆ ಹೋಗ್ಬೇಕು, ಹನುಮನ್ಪುರ ಅಂತ ಐತಲ್ಲಿ, ಅಲ್ಲೇ ಟಿಫನ್ ಸಿಗೋದು. ಇಲ್ಲಿಂದೊಂದು three hundred four hundred meters ಐತೆ ಅಷ್ಟೇ. ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ ಬನ್ನಿ. ನಮ್ಮ ದರ್ಶನ್ರು ಆಲ್ರೆಡಿ ಹೋದರು, ನಾವು ಇಲ್ಲಿಂದ ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ. ಇವತ್ತು ಖಾಲಿ ಮಾಡ್ತೀವಿ ಅಂತ ಹೇಳಿದರೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ, ಯಾಕಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಕಂಪ್ನಿಗಳು ರಜೆ ಇರ್ತವೆ. ಬೆಳಗ್ಗೆಯಿಂದ ಕಾದು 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 ಸಾಕಾಗೋಯ್ತು. ಇವತ್ತು ಸಂಡೇ ಸಂಡೇ ಆಗಿರೋದ್ರಿಂದ ವೆಯ್ಟ್ ಮಾಡಿ ನೋಡೋಣ. ಆದರೆ ಎಮರ್ಜೆನ್ಸಿ ಇರೋ ಮೆಟೀರಿಯಲ್ ಆದರೆ ಖಾಲಿ ಮಾಡ್ತೀವಿ ಅಂತ ಹೇಳಿದ್ರು. ಶನಿವಾರನೇ ಹೇಳಿದರೆ ಸಂಡೇ ಊರಿಗೆ ಹೋಗ್ಬಿಟ್ಟು ಬರ್ಬೋದು ಇದು ಬೇಕಾರೆ. ಅವ್ರೇನು ಹೇಳಿಲ್ಲ, ಮಾಡ್ತೀವಿ ಅಂದರು ಒಂದು ಸರಿ ಒಂದು ಸರಿ ಇಲ್ಲ ಮಾಡಲ್ಲ ಅಂದರು. ಏನು ಮಾಡೋಕ್ಕಾಗಲ್ಲ. ಇವಾಗ ಸಂಡೇ ಸಂಜೆ ಆಗೋಯ್ತು, ಸಾಯಂಕಾಲ ಆರು ಗಂಟೆ. ಅನ್ಲೋಡಿಂಗ್ ಇಲ್ಲ ಏನಿಲ್ಲ ಇವತ್ತು. ಸುಮ್ಮನೆ ಕಾದು ಕಾದು ಸಾಕಾಗೋಯ್ತು ಬ್ರೋ. ಏನು ಬ್ರೋ ಹಿಂಗಾದ್ರೆ ಹೆಂಗೆ ಬ್ರೋ?
ಏನ್ ಮಾಡಕ್ಕಾಗಲ್ಲ ಬ್ರೋ, ಬಂದು ಅಟ್ಲೀಸ್ಟ್ ಊರಿಗಾದ್ರೂ ಹೋಗ್ಬಿಟ್ಟು ಬರ್ಬೋದಾಗಿತ್ತು.
ಊರಾಗ ನಿಲ್ಸ್ಬಿಟ್ಟು ಗಾಡಿ ಎರಡು ದಿನ ಬರ್ಬೋದಿತ್ತು, ತಲೆ ಓಡಲಿಲ್ಲ ನಮ್ಮದು.
ಹ್ಮ್
ಏನು ಮಾಡೋಕ್ಕಾಗಲ್ಲ, ನೋಡೋಣ ನಾಳೆವರೆಗೂ ವೆಯ್ಟ್ ಮಾಡೋಣ, ಏನು ಮಾಡೋಕ್ಕಾಗಲ್ಲ.
ಹ್ಮ್.
ನಾಳೆ ಸೋಮವಾರ ಬೆಳಗ್ಗೆ ಬೆಳಗ್ಗೆನೇ ಖಾಲಿ ಮಾಡಿಕೊಡ್ತೀನಿ ಅಂತಂದು ಹೇಳಿದ್ರೆ ಸ್ವಲ್ಪ ಮುಂದೆ ಬಂದು ಹಾಕ್ಕೊಂಡಿದ್ದೀವಿ. ಅಲ್ಲಿ ಊಟ ಗೀಟ ಸಿಗಲ್ಲ, ಸ್ವಲ್ಪ ಮುಂದೆ ಸಿಗುತ್ತೆ ಹಂಗಾಗಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.